ದೀರ್ಘಕಾಲದ ನೌಕರರಿಗೂ ಕಾಯಂ ಉದ್ಯೋಗಿಯಂತೆ ಸಮಾನ ವೇತನ ನೀಡಬೇಕು, ಸುಪ್ರೀಂಕೋರ್ಟ್ ಹೇಳಿಕೆ. ಒಬ್ಬ ಉದ್ಯೋಗಿಯು ಕಾಯಂ ಉದ್ಯೋಗಿಯಂತಹ ಪಾತ್ರದಲ್ಲಿ ದೀರ್ಘಕಾಲ ಕೆಲಸವನ್ನ ಮಾಡ್ತಾ ಇದ್ರೆ ಅವರು ಸಮಾನ ಕೆಲಸಕ್ಕೆ ಸಮಾನ ವೇತನಕ್ಕೆ ಅರ್ಹರಾಗಿರ್ತಾರೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ನ್ಯಾಯಮೂರ್ತಿಗಳಾದ ವಿಕ್ರಮ್ ಸಾತ್ ಮತ್ತು ಪ್ರಸನ್ನ ಬಿ ವರಾಳೆ ಅವರ ನ್ಯಾಯಪೀಠ ಎರಡು ಸಾವಿರದ ಐದರಲ್ಲಿ ಗಾಜಿಯಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಮಾಲಿ ಸೇವಕನನ್ನ ರದ್ದುಗೊಳಿಸಿದ ಆದೇಶವನ್ನ ತಳ್ಳಿಹಾಕಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ತೋಟಗಾರಿಕೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಈ ಕಾರ್ಮಿಕರನ್ನ ಯಾವುದೇ ನೋಟಿಸ್, ಲಿಖಿತ ಆದೇಶ ಅಥವಾ ಪರಿಹಾರವಿಲ್ಲದೆ ತೆಗೆದುಹಾಕಲಾಗಿದೆ. ಅಧಿಕೃತ ಮಾಹಿತಿಯ ಪ್ರಕಾರ ಕಾರ್ಮಿಕರ ಕಾನೂನು ಹಕ್ಕುಗಳನ್ನು ಮೊಟಕುಗೊಳಿಸಲು ಸಾಧ್ಯ ಇಲ್ಲ ಅಂತ ಅದು ಹೇಳಿದೆ. ವರ್ಷದಿಂದ ವರ್ಷಕ್ಕೆ ಪುರಸಭೆಯ ಅವಶ್ಯಕತೆಗಳನ್ನು ಪೂರೈಸುವ ನೌಕರರನ್ನ ನೈತಿಕವಾಗಿ ಹಾಗೆ ಕಾನೂನುಬದ್ಧವಾಗಿ ನಿಷ್ಪರಿಣಾಮಕಾರಿಯಾಗಿ ಪರಿಗಣಿಸಲಾಗುವುದಿಲ್ಲ ಅಂತ ನ್ಯಾಯಪೀಠ ಹೇಳಿದೆ. ನೇಮಕಗೊಂಡ ಆರು ತಿಂಗಳ ಒಳಗಾಗಿ ಸೇವೆಗಳನ್ನು ಕಾಯಂಗೊಳಿಸುವಂತೆ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಅಧಿಕೃತ ನಿರ್ಬಂಧಗಳು ದೀರ್ಘಕಾಲದಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇರುವ ಕಾರ್ಮಿಕರ ಕಾನೂನು ಹಕ್ಕುಗಳ ಮೇಲೆ ಪರಿಣಾಮ ಬೀರುವುದಿಲ್ಲ ಅಂತ ನ್ಯಾಯಾಲಯ ಗಮನಿಸಿದೆ. ಪುರಸಭೆಯ ಬಜೆಟ್ ಮತ್ತು ನೇಮಕಾತಿ ನಿಯಮಗಳನ್ನು ಅನುಸರಿಸುವ ಬಗ್ಗೆ ಕಾಳಜಿಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಆದರೆ ಇದು ಮಾಲೀಕರನ್ನ ಶಾಸನಬದ್ಧ ಬಾಧ್ಯತೆಗಳಿಂದ ಮುಕ್ತಗೊಳಿಸುವುದಿಲ್ಲ ಅಥವಾ ಅವರಿಗೆ ಸಮಾನ ಹಕ್ಕುಗಳನ್ನು ನಿರಾಕರಿಸುವುದಿಲ್ಲ. ಪ್ರಕರಣವನ್ನ ಪ್ರತಿವಾದಿಯ ಉದ್ಯೋಗದಾತ ನಿಜವಾಗಿಯೂ ಅನ್ಯಾಯದ ಕಾರ್ಮಿಕ ಅಭ್ಯಾಸಗಳಲ್ಲಿ ತಪ್ಪಿತಸ್ಥ ಅಂತ ನ್ಯಾಯಾಲಯ ತೀರ್ಪನ್ನ ನೀಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.